ಅರುಣ್_ಕುಮಾರ್_ಹಬ್ಬು ಅವರೇ ನಮಸ್ಕಾರ.
ನಮಸ್ಕಾರ.
ತಾವು ನಮ್ಮಲ್ಲಿ ಬಂದಿದ್ದು ಬಹಳ ಸಂತೋಷದ ವಿಚಾರ.
ಧನ್ಯವಾದ.
ಮತ್ತೆ ನಿಮ್ಮ ಆತ್ಮಚರಿತ್ರೆ ಬೊಗಸೆ ನೀರನ್ನ ಕೊಟ್ಟಿದ್ದೀರಿ, ಬಹಳ ಸಂತೋಷ ಆಯ್ತು. ಇದನ್ನು ಓದಬೇಕು, ನಿಮ್ಮ ಆತ್ಮಚರಿತ್ರೆಯನ್ನ ಏನೇನಿದೆ ಅಂತ ಓದಬೇಕು.
ಹೌದು, ಚರಿತ್ರೆ.
ಆಮೇಲೆ ನೀವು ಪತ್ರಕರ್ತರಾಗಿದ್ದು ಹೇಗೆ?
ಪತ್ರಕರ್ತರಾಗಿದ್ದ ಆಕಸ್ಮಿಕ ಇದು. ಆ ಸಮಯದಲ್ಲಿ ನಾನು ತುಂಬ ಕಷ್ಟದೊಳಗಿದ್ದೆ. ಯಾವುದೋ ಒಂದು ಹಳ್ಳಿಯ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ ಆ ಕಾಲೇಜಿನಲ್ಲಿ ಸರಿಯಾಗಿಲ್ದಿನ ಬಿಟ್ಟು ಬಂದ್ಬಿಟ್ಟಿದ್ದೆ. ಕಾರವಾರಕ್ಕೆ ಬಂದೆ. ಕಾರವಾರಕ್ಕೆ ಬಂದಾಗ ನಾವು ನನ್ನ ಆತ್ಮೀಯ ಗೆಳೆಯರು ಕೆಲವರಾಗಿದ್ದರು. ಅದರೊಳಗೆ ಹರಿಶ್ಚಂದ್ರ ಭಟ್ ಒಬ್ರು, ನೀವು ಕೇಳಿರ್ಬೇಕು ಅವರು. ಹರಿಶ್ಚಂದ್ರ ಭಟ್ರು
ಯಾರು? ಜನಪದ
ಜನಪದ ಅವರು, ಉಡುಪಿ ಕಡೆ ಹರಿಶ್ಚಂದ್ರ ಭಟ್ರು ಅವರು ನನ್ನ ಆತ್ಮೀಯ ಗೆಳೆಯರು, ಪತ್ರಕರ್ತರು ಕೂಡ ಆಗಿದ್ದರು.
ಉಡುಪಿ.
ಪ್ರಜಾವಾಣಿಯಲ್ಲಿ ಅವರು ಕಾರವಾರದಿಂದ ರಿಪೋರ್ಟರ್ ಆಗಿದ್ದರು. ಕೆಲವು ದಿನಗಳ ನಂತರ ಅವರನ್ನ ಪ್ರಜಾವಾಣಿಯ ಪೂರ್ಣಾವಧಿ ವರದಿಗಾರರಾಗಿ ಬೆಂಗಳೂರಿಗೆ ಕರ್ಸ್ಕೊಂಡ್ರು. ಆ ಸಮಯದಲ್ಲಿ ನನಗೆ ಕೇಳಿದರು. ಅಲ್ಲಿವರೆಗೆ ನನಗೆ ಪತ್ರಿಕಾಕರ್ತನ ಹಿನ್ನೆಲೆ ಕೂಡ ಇರಲಿಲ್ಲ. ನನಗೆ ಪೇಪರ್ ಓದೋದು ಬಹಳ ಕಡಿಮೆ ಆಗಿತ್ತು. ಆದರೆ ಇವರು ಆಕಸ್ಮಿಕವಾಗಿ ಒಂದು ದಿವಸ ಸಮುದ್ರದ ದಂಡೆಯಲ್ಲಿ ಕೂತ್ಕೊಂಡಿದ್ದಾಗ ಕಾರವಾರದಲ್ಲಿ, ನೀವು ಪತ್ರಕರ್ತ ಯಾಕೆ ಆಗ್ಬಾರ್ದು, ನಿಮ್ಗೊಂದು ಅವಕಾಶ ಇದೆ, ನೀವು ಒಪ್ಕೋತೀರಾ ಅಂತ ಕೇಳಿದ್ರು.
ಕಾರವಾರದಲ್ಲಿ.
ನನಗೆ ಧೈರ್ಯ ಆಗಲಿಲ್ಲ, ಸ್ವಲ್ಪ ಹೆದರ್ಕೊಂಡ್ಬಿಟ್ಟೆ. ಯಾಕಂದ್ರೆ ಪತ್ರಕರ್ತನಾಗೋದು ಅಷ್ಟು ಸುಲಭದ ಕೆಲಸ ಅಲ್ಲ ಅಂತ. ಆ ಕಾಲದಲ್ಲಿ ಯಾವ ಸೌಲಭ್ಯಗಳು ಇರಲಿಲ್ಲ. ಇದು ಸಹ ಸುಮಾರು 1978, 77, 78ರಲ್ಲಿ. ಅಂಥ ಸಂದರ್ಭದಲ್ಲೂ ಪತ್ರಕರ್ತನಾಗು ಅಂತ ಹೇಳಿದಾಗ ಹೆದರ್ಕೊಂಡು ನನಗಂತ ಜ್ಞಾನ ಇಲ್ಲ, ನಾನು ಪತ್ರಿಕೆ ಓದೋದು ಕಡಿಮೆ ಅಂತ ಹೇಳಿದಾಗ ಧೈರ್ಯ ಮಾಡಿದ್ರೆ ಯಾವುದೋ ಸಾಧ್ಯ ಇದೆ ಅಂತ ಹೇಳಿದರು ಹರಿಶ್ಚಂದ್ರ ಭಟ್ರು. ಅಂತೂ ಒಂದು ವಾರ ವಿಚಾರ ಮಾಡಿ ಒಪ್ಕೊಂಡೆ. ಒಪ್ಕೊಂಡ ನಂತರ ಅರ್ಜಿ ಹಾಕಿದೆ. ಆವಾಗ ಕಾರವಾರದಿಂದ ಪಾರ್ಟ್ ಟೈಮ್ ವರದಿಗಾರರಾಗಿ ನನಗೆ ಅಪಾಯಿಂಟ್ಮೆಂಟ್ ಮಾಡಲಿಕ್ಕೆ, ಸ್ಟಿಂಜರ್ ಅಂತ ಹೇಳ್ತಿರ್ಲಿಲ್ಲ, ಕರೆಸ್ಪಾಂಡೆಂಟ್ ಅಂತ ಹೇಳ್ತಾ ಇದ್ರು ಅವಾಗ.
ಪಾರ್ಟ್ ಟೈಮ್ ಸ್ಟಿಂಜರ್ಸ್
ಪಾರ್ಟ್ ಟೈಮ್ ಕರೆಸ್ಪಾಂಡೆಂಟ್ ಆಗಿ ನಾನು ಅರ್ಜಿ ಹಾಕಿದೆ. ಅರ್ಜಿ ಹಾಕಿದಾಗ ಆಗ ಪಾರ್ಟ್ ಟೈಮ್ ಪ್ರಜಾವಾಣಿ, ಪ್ರಜಾವಾಣಿ ಡೆಕ್ಕನ್ ಹೆರಾಲ್ಡ್.
ಯಾವ ಪತ್ರಿಕೆ ಅದು? ಪ್ರಜಾವಾಣಿ.
ಅವಾಗ ಎರಡಕ್ಕೂ ಕೆಲಸ ಮಾಡಬೇಕಾಗಿತ್ತು ನಾವು, ಬರೀ ಕನ್ನಡ ಒಂದೇ ಅಲ್ಲ. ಆ ಸಮಯದಲ್ಲಿ ನನಗೆ ಆಕಸ್ಮಿಕ ಇಂಟರ್ವ್ಯೂ ಬಂತು. ಹೋದೆ. ಹರಿಕುಮಾರರು, ತಿಲಕುಮಾರ್ ಇವರೆಲ್ಲ ಸೇರಿ ನನಗೆ ಆಲ್ಮೋಸ್ಟ್ 1 ಗಂಟೆ ಕಾಲ ಇಂಟರ್ವ್ಯೂ ಮಾಡಿದರು. ಒಂದು ಪಾರ್ಟ್ ಟೈಮ್ ಕೆಲಸಕ್ಕೆ ಇಷ್ಟು ಮಾಡ್ತಾರೆ ನನಗೆ ಆಶ್ಚರ್ಯ ಆಗ್ಬಿಡ್ತು. ಆದರೆ ಅವರಿಗೆ ಇಂಪ್ರೆಸ್ ಆಯಿತು. ಇಂಪ್ರೆಸ್ ಆಗಿ ನನಗೆ ಒಂದೇ ವಾರದೊಳಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಬಂತು. ಪತ್ರಕರ್ತನಾದೆ.
ಅವಾಗೇನ್ ಸ್ಯಾಲ್ರಿ ಇರ್ತಿತ್ತ?
ಸ್ಯಾಲ್ರಿ ಇರಲಿಲ್ಲ ಅವಾಗ. ಸ್ಯಾಲ್ರಿ ಅಂದ್ರೆ ಹೇಗಿತ್ತು ಅಂತಂದ್ರೆ
ಕಾಲಮ್.
ಕಾಲಮ್ಮು ಮತ್ತೆ ಮೇಂಟೆನೆನ್ಸ್ ಅಂತಂದು ಕೊಡ್ತಾ ಇದ್ರು. ಎಷ್ಟಿತ್ತು ನಿಮ್ಗೆ ಆಶ್ಚರ್ಯ ಆಗ್ಬೋದು, ತಿಂಗಳ 75 ರೂಪಾಯಿ.
75 ರೂಪಾಯಿ.
ತಿಂಗಳ 75 ರೂಪಾಯಿ ನನಗೆ ಸ್ಟ್ರಿಂಜರ್.
ಕಾಲೇಜಲ್ಲಿ ಏನು ಸಂಬಳ ಇತ್ತು ಅವಾಗ?
ಕಾಲೇಜಿನೊಳಗೆ 400 ರೂಪಾಯಿ ಸಂಬಳ ಇತ್ತು. ಸೊ 75 ಪ್ಲಸ್ 400.
ಮದುವೆ ಆಗಿತ್ತ ಅವಾಗ?
ಇಲ್ಲ, ಆಗಿರ್ಲಿಲ್ಲ. ಅವಾಗ ನಾನು ಒಬ್ಬನೇ, ನಮ್ಮ ಅಣ್ಣನ ಜೊತೆಗಿದ್ದೆ ನಾನು, ಆ ರಾಮಚಂದ್ರ ಒಬ್ಬ ಅವ್ರ ಜೊತೆಗಿದ್ದೆ. 400 ಪ್ಲಸ್ 75 ರೂಪಾಯಿ ಒಂದು. ಆಮೇಲೆ ಕಾಲಮ್ ಅಂದ್ರೆ 1 ಸೆಂಟಿಮೀಟರ್, ಕಾಲಮ್ ಸೆಂಟಿಮೀಟರ್ಗೆ 1 ರೂಪಾಯಿ ಕೊಡ್ತಾ ಇದ್ರು. ನೀವೆಷ್ಟು ಜಾಸ್ತಿ ಬರೀತೀರಾ ಅಷ್ಟು ದುಡ್ಡು ಬರ್ತಾ ಇತ್ತು. ಇದು ನಂದು. ಆದ್ರೆ ನಾನು ಏನ್ ಮಾಡಿದೆ ಅಂದ್ರೆ, ಪೂರ್ಣಾವಧಿ ವರದಿಗಾರ ಏನ್ ಕೆಲಸ ಮಾಡ್ತಾರಲ್ಲ ಅದೇ ಕೆಲಸವನ್ನು ನಾನು ಮಾಡಿ ತೋರಿಸಿದೆ. ಇಡೀ ಉತ್ತರ ಕನ್ನಡ ಜಿಲ್ಲೆಯನ್ನ ನಾನು ಪ್ರತಿನಿಧಿಸಿ ಇಡೀ ಜಿಲ್ಲೆಯ ಎಲ್ಲಾ ಸಮಸ್ಯೆಗಳನ್ನ ನಾನು ಹೈಲೈಟ್ ಮಾಡಿದೆ. ತುಂಬಾ.
ಎಷ್ಟನೇ ಇಸ್ವಿದೆ?
ಇದು 1978 ಅಂತ, 78ನಿಂದ 84ದವರೆಗೆ ನಾನು ಸ್ಟ್ರಿಂಜರ್ ಆಗಿ ಇದ್ದೆ.
78. ಬಹಳ ದೀರ್ಘಕಾಲದಲ್ಲಿ.
ದೀರ್ಘಕಾಲ, 6 ವರ್ಷ ನಾನು. ಅಷ್ಟೊತ್ತಿಗೆ ಏನಾಯ್ತು ಕೇಳಿದ್ರೆ, 84ನೊಳಗೆ ನನಗೆ ಕಂಪನಿಯವರು ಆಫರ್ ಮಾಡಿದರು, ನೀವು ಫುಲ್ ಟೈಮ್ ಯಾಕೆ ಆಗಬಾರ್ದು ಅಂತ. ಇದು ಅಂದಿನ ಕಾಲದಲ್ಲಿ ಪ್ರಜಾವಾಣಿಯಲ್ಲಿ ವರದಿಗಾರನಾಗೋದಂತೂ ಜಿಲ್ಲಾಧಿಕಾರಿ ಆದಾಗಿನೇ ಅಷ್ಟು ಮಹತ್ವ ಇತ್ತು ಆ ಕಾಲದಲ್ಲಿ.
ಜಿಲ್ಲಾ ವರದಿಗಾರರಾಗಿ ಅಂತ ಕೇಳಿಲ್ಲ?
ಜಿಲ್ಲಾ ವರದಿಗಾರರಾಗಿ, ಉತ್ತರ ಕನ್ನಡ ಜಿಲ್ಲೆ ವರದಿಗಾರ ಮಾಡಿದ್ರು. ಆಯ್ತು, ನಾನು ಒಪ್ಕೊಂಡೆ. ಅದರ ಇಂಟರ್ವ್ಯೂ ಏನು ಮಾಡಲಿಲ್ಲ ಆ ಸಮಯದಲ್ಲಿ.
ನಿಮ್ದು ಇಂಟರ್ವ್ಯೂ ಆಗಿತ್ತು?
ಆಗ್ಬಿಟ್ಟಿತ್ತಲ್ವಾ, ಡೈರೆಕ್ಟ್ ಆಗಿ ತಗೊಂಡ್ಬಿಟ್ರು. ಅದು ಅವಾಗ MB Singh ಅಂತಿದ್ರು, ಒಳ್ಳೆ ಸಂಪಾದಕರಾಗಿದ್ರು ಅವರೇ.
ಅವಾಗ ಸ್ಯಾಲರಿ ಬಂದ್ರಿ ನೀವು?
ಅವಾಗ ಸ್ಯಾಲರಿ ಬಂದೆ.
ಏನ್ ಸ್ಯಾಲರಿ ಇತ್ತು?
ಆವಾಗ ಸ್ಯಾಲರಿ ಅಂತಂದ್ರೆ ಇಲ್ಲ, 900 ಬೇಸಿಕ್ ಎಲ್ಲ ಸೇರಿ 1400 ರೂಪಾಯಿ ಬರ್ತಿತ್ತು ಅವಾಗ.
ಕೇಳಬಾರ್ದು. ಅವಾಗ ಸಾಕಾಗ್ತಿತ್ತು.
ಸಾಕಾಗ್ತಿತ್ತು. ಅವಾಗಿನ ಬೆಲೆನೂ ಅಷ್ಟೇ ಇತ್ತಲ್ಲ. ಸೊ 1400 ರೂಪಾಯಿ ಬರ್ತಾ ಇತ್ತು ಅವಾಗ. ಆಮೇಲೆ ಓಡಾಡ್ಲಿಕ್ಕೆ ಒಂದಿಷ್ಟು ದುಡ್ಡು ಕೊಡ್ತಾ ಇದ್ರು, ಖರ್ಚು, ಪೆಟ್ರೋಲ್ ಖರ್ಚು ಅಂತ, ಅದಕ್ಕೆ ಖರ್ಚು. ಈ ಫಸ್ಟ್ ನಾನು ಲೇಖನ ಬರೆದಿರೋದೇ ಬೇಡ್ತಿ ಯೋಜನೆ ಬಗ್ಗೆ.
ಅವಾಗ ಬೇಡ್ತಿ ಯೋಜನೆದು?
ಆ ಸಂದರ್ಭದಲ್ಲಿ YNK ಅವರು ಸಂಪಾದಕರಾಗಿದ್ದರು. ಇದು ಬಹಳ ಪ್ರತಿಭಾವಂತ ಸಂಪಾದಕರು. ಅವರು ನನಗೆ ಹೇಳಿದ್ರು, ಒಂದು ಬೇಡ್ತಿ ಬಗ್ಗೆ ಬರೆಯಪ್ಪ ಅಂತ ಹೇಳಿ. ಬರೆದೆ. ಅದು ಮೊಟ್ಟ ಮೊದಲ ಬಾರಿಗೆ ಫ್ರಂಟ್ ಪೇಜ್ನೊಳಗೆ ಒಂದು ಕಾಲು ಅಂದ್ರೆ ಆಲ್ಮೋಸ್ಟ್ ಒಂದೊಂದು ಕಾಲು ಪೇಜ್ ಲೇಖನ ಬಂತು. ಆ ಸಮಯದಲ್ಲಿ ಬೈಲೈನ್ ಕೊಡ್ತಿರ್ಲಿಲ್ಲ, ಬಟ್ ನನಗೆ ಫಸ್ಟ್ ಟೈಮ್ ಬೈಲೈನ್ ಬಂತು, ಹೆಸರು ಬಂತು ನಂದು. ಇದು ನನಗೊಂಥರ ದಾಖಲೆ ಅಂತ ಅನ್ಸ್ಬಿಡ್ತಾರೆ. ಅಲ್ಲಿ ಹೇಳಿದ್ರು ಪ್ರಜಾವಾಣಿಯಲ್ಲಿ, ಈ ತರ ಹೆಸರು ಬರೋದು ಬಹಳ ಕಡಿಮೆ ಪ್ರಜಾವಾಣಿಯಲ್ಲಿ. ಹಾಗಾಗಿ ಈ ಒಂದು ಒಂದು ಪ್ರೋತ್ಸಾಹ ಸಿಕ್ತು. ಆಮೇಲೆ ಕೆಲವು ದಿವಸ ಅಲ್ಲಿ ಹುಬ್ಬಳ್ಳಿ, ಬೆಂಗಳೂರಿನ, ಸಾರಿ, ಕಾರವಾರದಲ್ಲಿ ಇದ್ದೆ. ಕಾರವಾರದಲ್ಲಿ ಇದ್ದೆ. ಸ್ವಲ್ಪ ದಿವಸ ನಂತರ ನೀವು ಸೀನಿಯರ್ ಕರೆಸ್ಪಾಂಡೆಂಟ್ ಅಂತ ನೀವು ಬರಬೇಕು, ಬೆಂಗಳೂರಿಗೆ ಬನ್ನಿ ಅಂತ ಬೆಂಗಳೂರಿಗೆ ಕರ್ಸ್ಕೊಂಡ್ರು. ಬೆಂಗಳೂರಿನಲ್ಲಿ ಹೋಗಿ ವರದಿಗಾರನಾದೆ. ಬಟ್ ಈ ಪತ್ರಿಕಾಕರ್ತನ ಕೆಲಸ ಕಾರವಾರದಲ್ಲಿ ಮಾಡಿದಷ್ಟು ಬೆಂಗಳೂರಲ್ಲಿ ಸುಲಭ ಅಲ್ಲ. ದೊಡ್ಡ ಪ್ರದೇಶ, ಎಲ್ಲೆಲ್ಲೋ ಹೋಗ್ಬೇಕಾಗಿತ್ತು. ಅದಕ್ಕೆ ಸಮಯದ ಮಿತಿ ಇರಲಿಲ್ಲ. ರಾತ್ರಿ ಎಷ್ಟೊತ್ತಿಗೆ ಮನೆಗೆ ಬರ್ತಿದ್ನೋ ಎಷ್ಟೊತ್ತಿಗೆ ಹೋಗ್ತಿದ್ನೋ ಗೊತ್ತಿಲ್ಲ. ಆ ಸಮಯದಲ್ಲಿ ನನ್ನ ಮದುವೆ ಆಗ್ಬಿಟ್ಟಿತ್ತು.
ಬೆಂಗಳೂರಲ್ಲಿ ಮನೆ ಮಾಡಿದ್ರ?
ಹೌದು, ಬೆಂಗಳೂರು ಮನೆ ಮಾಡಿದೆ.
ಎಷ್ಟು ವರ್ಷ ಬೆಂಗಳೂರಲ್ಲಿ?
ಬೆಂಗಳೂರಲ್ಲಿ 5 ವರ್ಷ ಇದ್ದೆ. 5 ವರ್ಷ ಬೆಂಗಳೂರಿನಲ್ಲಿದ್ದೆ. ಆ ಸಮಯ ಮದುವೆ ಆಗ್ಬಿಟ್ಟಿತ್ತು. ಮತ್ತು ಈ ವರದಿಗಾರರ ಆ ಕೆಲಸ ಮಾಡ್ಲಿಕ್ಕೆ ನನಗೆ ಬಹಳ ಕಷ್ಟ ಆಯಿತು. ಅನಾರೋಗ್ಯ ಕಾಡ್ಬಿಡ್ತು ಅಲ್ಲಿ. ತುಂಬಾ ತುಂಬಾ ಸೀರಿಯಸ್ ಅನಾರೋಗ್ಯ, ಅಂದ್ರೆ ಅಸ್ತಮಾ ಸ್ಟಾರ್ಟ್ ಆಗ್ಬಿಟ್ಟು ನನಗೆ.
ಅದೇ ಬಟ್ ನಿಮ್ಗೆ ಡಸ್ಟ್ ಅಲರ್ಜಿ ಟೈಪ್ ಆಯ್ತು ಏನೋ ಆಗಿತ್ತು.
ಅಲ್ಲಿ ಹವಾಮಾನಕ್ಕೆ ಅದು ಶುರು ಆಯಿತು, ಸಿಕ್ಕಾಪಟ್ಟೆ ಅಸ್ತಮಾ ಆಯಿತು.
ಬಟ್ ಕಾರವಾರ ಜಿಲ್ಲೆದ ಹವಾಮಾನ ನಿಮ್ಗೆ ಹಿಡಿಸಿತ್ತು?
ಹವಾಮಾನ ಅಲ್ಲೇ ಹುಟ್ಟು ಬೆಳೆದವರಾಗಿದ್ರಿಂದ ನಮ್ಗೆ ಸಮಸ್ಯೆ ಇರಲಿಲ್ಲ. ಅಲ್ಲಿ ಜಾಸ್ತಿ ಆಗ್ಬಿಡ್ತು, ತುಂಬಾ ಕಷ್ಟಪಟ್ಟೆ. ಆಗ ನಾನು ವರ್ಗಾವಣೆ ಕೇಳಿದೆ. ವರ್ಗಾವಣೆ ಕೇಳಿದ ನಂತರ ನೋಡೋಣ ನೋಡೋಣ ಅಂತ ಹೇಳಿ ಒಂದು ವರ್ಷ ತಗೊಳ್ಬಿಟ್ರು. ಅವ್ರಿಗೆ ನನ್ನನ್ನು ಬೀಳೋ ಮನಸ್ಸಿರ್ಲಿಲ್ಲ. ಯಾಕಂದ್ರೆ ನಾನು ಎಲ್ಲಾ ಕೆಲಸಗಳನ್ನು ಸಮರ್ಪಕ ಮಾಡ್ತಾ ಇದ್ದೆ. ಪೇಜ್ ಮಾಡೋದನ್ನ ಹಿಡಿದು, ಆ ಕಾಲದಲ್ಲಿ ಪೇಜ್ ನಾವೇ ಮಾಡ್ಬೇಕಾಗಿತ್ತು. ಬರೆಯೋದ್ರಿಂದ ಹಿಡಿದು ಪೇಜ್ ಮಾಡೋದ್ರಿಂದ ಪ್ರೂಫ್ ಮಾಡೋದ್ರಿಂದ ನಮ್ಮದೇ ಕೆಲಸ ಆಗಿತ್ತು. ಈಗ ಎಲ್ಲ ಬದಲಾವಣೆ ಆಗಿದೆ. ಅಷ್ಟು ಎಲ್ಲ ಕೆಲಸಗಳನ್ನು ನಾವೆಲ್ಲ ಮಾಡ್ತಿದ್ದೆ, ಸಮರ್ಥವಾಗಿ ಮಾಡ್ತಿದ್ದೆ. ನಮ್ಮ MB Singh ಅವರು ನನ್ನನ್ನು ಬಿಡ್ಲಿಕ್ಕೆ ರೆಡಿ ಇರಲಿಲ್ಲ. ಇಲ್ಲ, ನೀನು ಇಲ್ಲೇ ಇರಬೇಕು ಅಂತ ಹೇಳಿದ್ರು, ಬಹಳ ಒತ್ತಾಯ ಮಾಡ್ತಾ ಇದ್ರು. ಅಂತೂ ಏನೇನೋ ಮಾಡಿ ಒಂದು ನನ್ನ ಅನಾರೋಗ್ಯದ ಮೆಡಿಕಲ್ ಸರ್ಟಿಫಿಕೇಟ್ ಕೊಟ್ಟು ಹೇಳಿದ ನಂತರ ನಮಗೆ ಬೀದರಿಗೆ ಟ್ರಾನ್ಸ್ಫರ್ ಮಾಡಿದ್ರು. ಅಂತ 5 ವರ್ಷ ಬೆಂಗಳೂರಿನಲ್ಲಿ ಒಂದು ರೀತಿ ಕೆಲಸ ಮಾಡಿ, ಆಗ ಏನ್ ಮಾಡೋದಕ್ಕೆ ವರದಿಗಾರನಾಗಿ ಉಳಿಲಿಲ್ಲ. ಆವಾಗ ಡೆಸ್ಕ್ನಲ್ಲಿ ಕೆಲಸ ಮಾಡಿದೆ. ಆ ಸಂದರ್ಭದಲ್ಲಿ ನಮ್ಮ ಲಕ್ಷ್ಮಣ್ ಕೊಡಸೆ ಅವರು ಬಂದರು.
ನಮ್ಮ ಜಿಲ್ಲೆಯವರು, ತಾಲೂಕಿನವರು.
ಅವರು ನನ್ನ ನಿಮ್ಮ ತಾಲೂಕಿನವರು. ನಾನು ಅವರ ಪಕ್ಕ ಪಕ್ಕದಲ್ಲೇ ಕೂತ್ಕೊಂಡು ಕೆಲಸ ಮಾಡಿದ್ದೇವೆ.
ಕೊಡಸೆಯವರು ನಾವು ಮಾತಾಡಿದ್ವಿ ಫೋನಲ್ಲಿ, ಇನ್ನೂ ಭೇಟಿ ಆಗಿಲ್ಲ.
ಭೇಟಿ ಆಗಿಲ್ಲ.
ಭೇಟಿ ಆಗಿಲ್ಲ.
ಒಳ್ಳೆ ಮನುಷ್ಯ, ಒಳ್ಳೆ ಸಾಹಿತಿ, ಬರಹಗಾರ. ಅವರು ಬಂದರು. ಅವ್ರ ಜೊತೆಗೆ ನಾನು 5 ವರ್ಷ ಕೆಲಸ ಮಾಡಿದೆ ಡೆಸ್ಕ್ನಲ್ಲಿ. ನಂತರ ಬೀದರಿಗೆ ಟ್ರಾನ್ಸ್ಫರ್ ಆಯಿತು. ಇದು ಅನಿವಾರ್ಯ ಆಗ್ಬಿಡ್ತು ನನಗೆ. ನನಗೆಲ್ಲಾದ್ರೂ ಒಣ ಪ್ರದೇಶಕ್ಕೆ ಹಾಕಿ ಅಂತ ಹೇಳಿದಾಗ ಅವ್ರು ನನ್ನ ಬೀದರಿ ಎತ್ತ ಹಾಕಿದ್ರು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಬೀದರ್ ಅಂತಂದ್ರೆ ಎಲ್ಲರೂ ಹೆದರ್ತಾ ಇದ್ರು ಆ ಕಾಲದಲ್ಲಿ. ಅಷ್ಟು ದೂರದ ಪ್ರದೇಶ, ಬೆಂಗಳೂರಿಂದ 800 ಕಿಲೋಮೀಟರ್. ಅಷ್ಟು ದೂರದ ಪ್ರದೇಶ. ಮತ್ತೆ ಏನ್ ತಪ್ಪು ಮಾಡಿದೆ, ನಿಮ್ ಕೊಪ್ಪಕ್ಕೆ ಹಾಕ್ಬಿಟ್ರಲ್ಲ ಅಂತ ಕೊಡಸೆಯವರೇ ಪ್ರಶ್ನೆ ಮಾಡಿದ್ರು ನನಗೆ. ಇಲ್ಲ, ನಾನು ಹೋಗ್ಲೇಬೇಕು, ಹೋಗ್ತೀನಿ, ಮಾಡಿ ತೋರಿಸ್ತೀನಿ ಅಂತ ಹೇಳಿ ಹೋದೆ ನಾನು. ಬೀದರ್ನಲ್ಲೂ ಒಂದು ದಾಖಲೆ ಆಗ್ಬಿಟ್ಟು ನಾನು 7 ವರ್ಷ ಇದ್ದೆ ಬೀದರ್ನಲ್ಲಿ, 7 ವರ್ಷಗಳ ಕಾಲ. ಬೀದರ್ ಜಿಲ್ಲೆಯ ಪ್ರತಿಯೊಂದು ಇತಿಹಾಸದ ಕುರುಹುಗಳು, ದೇವಸ್ಥಾನಗಳು, ಅಲ್ಲಿಯ ವಿಶಿಷ್ಟ ಪ್ರವಾಸಿ ತಾಣಗಳ ಬಗ್ಗೆ ಎಲ್ಲ ಬರೆದೆ. ಬೀದರ್ ಅಂದ್ರೆ ಬಹಮನಿ ರಾಜ್ಯದ ಇದು.
ಕೇಂದ್ರ.
ಅಲ್ಲಿ ಒಂದು ಕೋಟೆ ಇದೆ, ಆಮೇಲೆ ಒಂದು ಮದರಸ ಇದೆ, ಗವಾನ್ ಮದರಸ ಅಂತ. ಅದ್ರ ಬಗ್ಗೆ ಎಲ್ಲ ಬರೆದೆ ನಾನು. ಅದು ಏನಾಗ್ಬಿಡ್ತು ಅಂದ್ರೆ ನನಗೆ ಅಲ್ಲಿ ಒಳ್ಳೆ ಎಕ್ಸ್ಪೋಜರ್ ಬಂದ್ಬಿಡ್ತು ನನಗೆ. ಸೊ ಒಬ್ಬ ಸ್ಟಾರ್ ರಿಪೋರ್ಟರ್ ಆಗ್ಬಿಟ್ಟಲ್ಲಿ ಹೋದ ನಂತರ. ಸೊ 7 ವರ್ಷಗಳ ಕಾಲ ಅಲ್ಲಿ ಕೆಲಸ ಮಾಡಿದೆ. ಎಲ್ಲರೂ ನನ್ನನ್ನ ಇದು ಮಾಡಿದ್ರು. ಆ ಸಂದರ್ಭದಲ್ಲಿ ನನಗೆ ಬೀದರಲ್ಲಿ ಹೋದ ನಂತರ ಈ ನಕ್ಸಲೈಟ್ ಟಚ್ ತಪ್ಪ ಸಂಪರ್ಕ ಅಲ್ಲ, ಅವರು ನಕ್ಸಲೈಟ್ ನಮ್ಮ ಹತ್ರ ಬರ್ತಾ ಇದ್ರು. ಅಲ್ಲಿ ಡೈರೆಕ್ಟ್ ನಕ್ಸಲೈಟ್ಸ್ ಇರ್ತಿರ್ಲಿಲ್ಲ ನೇರವಾಗಿ. ಅದು ಪ್ರಗತಿಪರ ವಿದ್ಯಾರ್ಥಿ ಕೇಂದ್ರ ಅಂತ PVK.
PVK.
ಅಲ್ಲಿಯ ಹುಡುಗರು ಬರ್ತಾ ಇದ್ರು. ಅವ್ರದ್ದೆಲ್ಲ ಪರಿಚಯ, ನಮ್ಮ ಪತ್ರಕರ್ತ ಅಂತ ಎಲ್ಲರೂ ಬರ್ತಾರೆ.
ಅವ್ರದ್ದು ಇಂಟರ್ವ್ಯೂ ಬಹಳ
ಮಾಡಿ ಆಯ್ತಾ, ಅವ್ರು ಬಂದ್ರು. ಹೊರವರ
ಈಗ ಅದಾದ್ಮೇಲೆ.
ಮಾತಾಡೋಣ. ಈ ನೀವು ಪ್ರಜಾವಾಣಿ ಎಷ್ಟು ವರ್ಷದ ಕಾಲ ಮಾಡಿದ್ರಿ ಪೂರ್ತಿಯಾಗಿ?
ಟೋಟಲ್ 23 ವರ್ಷಗಳ ಕಾಲ ಪ್ರಜಾವಾಣಿ ಮಾಡಿದೆ. 23 ವರ್ಷ.
ನೀವು ಅಲ್ಲಿ ಪ್ರಜಾವಾಣಿ ಬಿಡ್ಬೇಕಾದ್ರೆ ನಿಮ್ಮ ಪೊಸಿಷನ್ ಏನಿತ್ತು?
ಪ್ರಜಾವಾಣಿ ಬಿಡಬೇಕಾದ್ರೆ ನಾನು ಸೀನಿಯರ್ ರಿಪೋರ್ಟರ್ ಆಗಿದ್ದೆ, ಹಿರಿಯ ವರದಿಗಾರ. ಹಿರಿಯ ವರದಿಗಾರ ಆಗಿದ್ದೆ. ಪ್ರಜಾವಾಣಿ ಅಂದ್ರೆ ಎಲ್ಲಿ ಬೀಳ್ಬೇಕಾಯ್ತು ಅಂತಂದ್ರೆ ಬೀದರ್ನೊಳಗಲ್ಲ, ಅದರಿಂದ ನನಗೆ ಹುಬ್ಳಿ ಟ್ರಾನ್ಸ್ಫರ್ ಮಾಡಿದರು. ಹುಬ್ಳಿ ಬ್ಯೂರೋ ಚೀಫ್ ಆದೆ ನಾನು. ಒಳ್ಳೆ ಟೈಮ್ ಅನ್ನೋದು ಹುಬ್ಳಿ ಬ್ಯೂರೋ ಚೀಫ್ ಮಾಡಿದರು. ಅಲ್ಲಿ 5 ವರ್ಷಗಳ ಕಾಲ ಕೆಲಸ ಮಾಡಿದೆ ನಾನು.
ಹುಬ್ಳಿನಲ್ಲಿ 5 ವರ್ಷ
ಹೌದು, ಬ್ಯೂರೋ ಚೀಫ್ 5 ವರ್ಷ ಕೆಲಸ ಮಾಡಿದೆ.
ನೀವು ಕೆಲಸ ಮಾಡಿದ್ದು 3 ಜಿಲ್ಲೆನೂ ವಿಶೇಷ ಜಿಲ್ಲೆಗಳೇ.
ಹೌದು, ಮತ್ತೆ ಒಳ್ಳೆ ವಿಷಯ ಸಿಕ್ತಿತ್ತು ಅಲ್ಲಿ ಬರೆಯೋದಕ್ಕೆ.
ಎಲ್ಲರಿಗೂ ಆಗಲ್ಲ, ಕೆಲವರಿಗೆ ಸಿಗುತ್ತೆ.
ಎಲ್ಲರಿಗೂ. ಆಮೇಲೆ ಬೀದರ್ನೊಳಗೆ ಏನಾಗ್ಬಿಟ್ಟಿತ್ತು ಅಂದ್ರೆ ಆ ತರ ಎಕ್ಸ್ಪೋಸ್ ಮಾಡಿದವ್ರು ಯಾರೂ ಇರ್ಲಿಲ್ಲ ಹಿಂದೆ.
ಯಾರು ಇಲ್ಲ ಕಾರವಾರನೂ ಇಲ್ಲ, ಬೀದರು ಇಲ್ಲ. ಪ್ರಜಾವಾಣಿಗೆ ದೂರ ಆಗಿತ್ತು.
ಹೌದು ಹೌದು. ಪ್ರಜಾವಾಣಿ ಇವತ್ತಿನ ಪ್ರಜಾವಾಣಿ ನಾಳೆ ಅಥವಾ ನಾಡ್ದು ಬರ್ತಾ ಇತ್ತು ಅಲ್ಲಿ. ಆ ತರ ಪರಿಸ್ಥಿತಿ ಇತ್ತು.
ಸಂಯುಕ್ತ ಕರ್ನಾಟಕ ಜಾಸ್ತಿ ಇತ್ತು.
ಬೀದರ್ನೊಳಗೆ ಅನುಭವ ಅಂತಂದ್ರೆ ಸಂಘರ್ಷಗಳು ಅಲ್ಲಿ. ಏನೇನು ಸಂಘರ್ಷಗಳಂದ್ರೆ ಸಿಖ್ ವರ್ಸಸ್ ಲೋಕಲ್. ಸಿಖ್ರು ಅಲ್ಲಿ ಒಂದು ಕಾಲೇಜ್ ಇದೆ, ಗುರುನಾನಕ್ ಕಾಲೇಜ್ ಇದೆ. ಆಮೇಲೆ ಅಲ್ಲಿ ಇದು ಕೂಡ ಇದೆ, ಗುರುನಾನಕರ ಗುರುದ್ವಾರ ಕೂಡ ಇದೆ. ಅದು ಪಂಚಪ್ಯಾರೆಗಳಂತ ಇರ್ತಾರೆ, ಅದ್ರಲ್ಲಿ ಒಬ್ಬರು ಅಲ್ಲಿ ಗುರುದ್ವಾರ ತುಂಬಾ ಚೆನ್ನಾಗಿದೆ ಅದು ಗುರುದ್ವಾರ. ಅಲ್ಲಿ ಸಿಖ್ರ ಸಂಖ್ಯೆ ಹೋಗೋದು ಬರೋದು ಜಾಸ್ತಿ. ಆ ಸಂದರ್ಭದಲ್ಲಿ ಸಿಖ್ರು ಮತ್ತು ಅಲ್ಲಿಯ ಸ್ಥಳೀಯರ ಮಧ್ಯೆ
ಮನಮೋಹನ್ ಸಿಂಗ್ ಅವರ ಸಿಸ್ಟರ್ ಅಲ್ಲೇ ಇರೋದು.
ಇಲ್ಲ, ಮನಮೋಹನ್ ಸಿಂಗ್ ಸಿಸ್ಟರ್ ಹುಬ್ಳಿಯಲ್ಲಿ, ಹುಬ್ಳಿ. ಅಲ್ಲಿ ಸಿಖ್ರು ಇರೋದ್ರಿಂದ ಅಲ್ಲಿ ಕಾಲೇಜ್ ಇತ್ತು. ಅಲ್ಲಿ ಪಂಜಾಬ್ನಿಂದ ವಿದ್ಯಾರ್ಥಿಗಳು ಬರ್ತಾ ಇದ್ರು. ಬಹಳ ಶ್ರೀಮಂತರು ಅವರು. ಘರ್ಷಣೆ ಆಯಿತು ಲೋಕಲ್ ಜೊತೆಗೆ, 5-6 ಸಿಖ್ ವಿದ್ಯಾರ್ಥಿಗಳು ಸತ್ತೋದ್ರು. ಇದೊಂದು ಸಂಘರ್ಷಣೆ ಆಯಿತು. ದೊಡ್ಡ ಪ್ರಮಾಣದಲ್ಲಿ ನನಗೆ ಬರೀಲಿಕ್ಕೆ ಅವಕಾಶ ಸಿಕ್ತು. ಅಫ್ಕೋರ್ಸ್ ದುರಂತ ಕಥೆ ಇದು. ಇದು ಇಂಥ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿಗಳಿವೆಲ್ಲ. ಎರಡನೇದಂತಂದ್ರೆ ಗುರುದ್ವಾರ ನಂತರ ಅಲ್ಲೊಂದು ಕ್ರಾಂತಿ ಗಣೇಶ ಅಂತ ಒಂದು ಇದಿದೆ ದೇವಸ್ಥಾನ, ಅದ್ರ ಹೆಸರೇ ಕ್ರಾಂತಿ ಗಣೇಶ ಅಂತ. ಕ್ರಾಂತಿ ಗಣೇಶದಲ್ಲಿ ಯಾರೋ ಒಬ್ಬ ಕಾನ್ಸ್ಟೇಬಲ್ ಸಂಡೇ ದಿವಸ ಮಾಂಸ ತಗೊಂಡು ಹೋಗ್ತಿರ್ಬೇಕಾದ್ರೆ ಆ ಕ್ರಾಂತಿ ಗಣೇಶನ ಬೇಲಿ ಇರುತ್ತಲ್ಲ, ಅದಕ್ಕೊಂದು ಮಾಂಸ ಹಾಕ್ಬಿಟ್ಟಿದ್ದ ಅವನು, ಇಟ್ಟಿದ್ದ ಚೀಲ ಇಟ್ಟು ಚಾಕುಲಿಗೆ ಹೋಗಿದ್ದಾನೆ. ಯಾವ ಉದ್ದೇಶಪೂರ್ವಕ ಮಾಡಿದ್ದಾರೆ, ಯಾರೊಬ್ಬರು ನೋಡ್ಬಿಟ್ರು, ಗಲಾಟೆ ಆಯ್ತು. ಹಿಂದೂ ಮುಸ್ಲಿಂ ಗಲಾಟೆ ಆಗ್ಬಿಡ್ತು. 10-12 ಜನ ಸತ್ಬಿಟ್ರು. ದೊಡ್ಡ ಸಂಘರ್ಷ ಅದು. ಅದಾದ ನಂತರ ಅಯೋಧ್ಯೆ ಆಯ್ತು. ಅಯೋಧ್ಯೆ ಕೂಡ ಬೀದರ್ದ ಮೇಲೆ ಬಹಳ ದೊಡ್ಡ ಪರಿಣಾಮ ಮಾಡ್ತು. ಇವೆಲ್ಲ ಮತ್ತೊಂದು ಬಾಂಬ್ ಸ್ಫೋಟ ಕೂಡ ಆಯ್ತು. ಈ ಸಿಖ್ರ ಗಲಾಟೆ ಆದ ನಂತರ ಒಂದು ಥಿಯೇಟರ್ ಒಂದು ಬಾಂಬ್ ಸ್ಫೋಟ ಆಯ್ತು. ಇಂಥ ಘಟನೆಗಳು ಬೇರೆ ಊರುಗಳಲ್ಲಿ ನಾನು ಕಾಣಲಿಲ್ಲ. ನಮ್ಮ ಕರ್ನಾಟಕದಲ್ಲಿ ಯಾವ ಊರಲ್ಲೂ ಈ ಸಾಧ್ಯತೆ ಇಲ್ಲ. ಅಂತ ಒಂದು ಘಟನೆಗಳು, ಭೀಕರವಾದ ಘಟನೆಗಳು. ಇವೆಲ್ಲ ಘಟನೆಗಳು ಒಂಥರ ನನ್ನಲ್ಲಿ ಪರಿಪಕ್ವ ಮಾಡ್ಬಿಟ್ವಿ ಎಲ್ಲ. ಹೆಂಗ್ ಬರಿಬೇಕು ಅಂತ ಹೇಳೋದು ಬಹಳ ಸೂಕ್ಷ್ಮವಾದಂಥ ವಿಷಯಗಳಿವೆಲ್ಲ. ಆ ಸಂದರ್ಭ ನಾನು ಒಳ್ಳೆ ವರದಿಗಾರನಾಗಿ
ನಾಡಿಗೆ ಸುದ್ದಿ ಕೊಡೋದು ಬಹಳ ಇಂಪಾರ್ಟೆಂಟ್.
ಇಂಪಾರ್ಟೆಂಟ್. ಅವಾಗ ಸುದ್ದಿ ಕಳಿಸೋದು ಒಂದು ಕಷ್ಟ ಇತ್ತು. ಈಗಿನ ಕಾಲದಲ್ಲೆಲ್ಲ ಇಂಟರ್ನೆಟ್ ಇಲ್ಲ, ಅವಾಗ ಇಂಟರ್ನೆಟ್ ಇರಲಿಲ್ಲ.
ಬೀದರ್.
ಫೋಟೋಗಳನ್ನ ಬಸ್ಸಿನ ಡ್ರೈವರ್ ಹತ್ರ ಕೊಟ್ಟು ಮಾರನೇ ಬೆಳಿಗ್ಗೆ ತಪ್ಪಿಸ್ಕೊಂಡು ಮಾಡ್ತಿದ್ದೆ. ಅವ್ರಿಗೆ ಹೇಳೋದು ಫೋಟೋ ಇಮಿಡಿಯೇಟ್ಲಿ ಫೋಟೋ ಪ್ರಿಂಟ್ ಮಾಡಿಸಿ ಸಾಯಂಕಾಲ ಬೆಂಗಳೂರಿಗೆ ಹೋಗಿ
ಸುದ್ದಿ ಹೇಗೆ ಕಳಿಸ್ತಿದ್ರಿ? ಸುದ್ದಿ
ಸುದ್ದಿಗಳನ್ನೆಲ್ಲ ಇದಿತ್ತು. ನಮ್ಮ ಮನೇಲಿ ಟೆಲಿಪ್ರಿಂಟರ್ ಕೊಟ್ಟಿದ್ರು, ಟೆಲಿಪ್ರಿಂಟರ್ ಇತ್ತು, ಹೋಗ್ತಿತ್ತು.
ಹಾ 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 ಹಾಗಾಗಿ ಹೋಗ್ತಿತ್ತು ಬೇಗ.
ಅದೇ ಟೆಲಿಪ್ರಿಂಟರ್ ಸಮಸ್ಯೆ ಏನು ಕೇಳಿದ್ರೆ ಅದು ಕನ್ನಡದಲ್ಲಿ ಹೋಗ್ತಿರ್ಲಿಲ್ಲ, ಇಂಗ್ಲೀಷ್ ಲಿಪಿ ಕನ್ನಡದ ಭಾಷೆ, ಇಂಗ್ಲೀಷನ್ನು ಇಂಗ್ಲೀಷಲ್ಲೇ ಮಾಡ್ತಾ ಇದ್ದೆ, ಅದು ಸಮಸ್ಯೆ ಇರಲಿಲ್ಲ.
ಇಂಗ್ಲೀಷಲ್ಲಿ ಹೋಗ್ತಿತ್ತು. ಹಾ ಹಾ
ಹೀಗಿತ್ತು, ಅಷ್ಟು ವೇಗವಾಗಿ ಕೊಡ್ತಾ ಇದ್ದೆ. ಆಮೇಲೆ ಫೋನ್ ಕಾಲು, ಆಗಿನ ಕಾಲದಲ್ಲಿ ಫೋನ್ ತಗೊಳ್ಳೋದು ಕಷ್ಟ.
ಫೋನು ಸಿಗ್ತಿರ್ಲಿಲ್ಲ, ಇಲ್ಲ.
STD ಇತ್ತು, ಅದು ಕಷ್ಟ ಆಗ್ತಿತ್ತು, ಸಿಗ್ತಿರ್ಲಿಲ್ಲ.
ಲೈಟ್ನಿಂಗ್ ಕಾಲ್
ಲೈಟ್ನಿಂಗ್ ಕಾಲ್ಗಳು, ಲೈಟ್ನಿಂಗ್ ಕಾಲಿಗೂ ನಾನು 3-4 ತಾಸು ತಗೋತಾ ಇತ್ತು.
<laughs> ಅಂತ ಸುದ್ದಿ ಮುಟ್ಟಿಸ್ಬೇಕಾಗಿತ್ತು.
ಆ ಥರ ವಿಪರ್ಯಾಸ. ಆದ್ರೆ ಕಷ್ಟಪಟ್ಟು ಎಲ್ಲಿ ಓಡೋಗಿ ಟೆಲಿಫೋನ್ ಡಿಪಾರ್ಟ್ಮೆಂಟಿಗೆ ಹೋಗಿ ಅವ್ರಿಗೆ ಫೋನ್ ಮಾಡಿ ಅವ್ರಿಗೆ ಹೇಳಿ ಅಲ್ಲೇ ಕೂತ್ಕೊಂಡು ವರದಿ ಮಾಡ್ತಿದ್ವಿ ನಾವು.
ಹ್ಮ್ ಹ್ಮ್
ಅಷ್ಟು ಕಷ್ಟದಿಂದ ನಾವು ರಿಪೋರ್ಟಿಂಗ್ ಮಾಡ್ತಿದ್ವಿ.
ಅಲ್ಲಿಂದ ಹುಬ್ಳಿಗೆ ಬಂದ್ರಿ.
ಅಲ್ಲಿಂದ ಹುಬ್ಳಿಗೆ ಬಂದೆ. ಇಲ್ಲಿ 5 ವರ್ಷಗಳ ಕಾಲ ಇಲ್ಲಿ ನನಗೆ ಬ್ಯೂರೋ ಚೀಫ್ ಆಗಿದ್ದೆ.
ಬ್ಯೂರೋ ಚೀಫ್ ಆಗಿದ್ರಿ.
ಅದಕ್ಕೆ ಜವಾಬ್ದಾರಿ ಸಾಕಷ್ಟಿತ್ತು.
ಆಮೇಲೆ ಯಾಕೆ ಅದನ್ನ ಕೊನೆಗೆ ಅದನ್ನ ಬಿಟ್ಟು?
ಕೊನೆಗೆ ಬಿಟ್ಟರು. ಕಾರಣ ಏನಂತಂದ್ರೆ 5ನೇ ವರ್ಷದಲ್ಲಿ ನನಗೆ ಮತ್ತೆ ಅನಾರೋಗ್ಯ ಕಾಡ್ತು, ಬಹಳ ದೊಡ್ಡ ತೀವ್ರವಾದ ಅನಾರೋಗ್ಯ ಕಾಡ್ತು.
ಮತ್ತೆ ಅನ್ನೋದು.
ನಾನು ಹೋಗೋ ಸ್ಥಿತಿ ಇಲ್ಲ. ಆ ಸಂದರ್ಭದಲ್ಲಿ ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡಿದೆ. ನನಗೆ ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡಿದರು ಅವರು ಆ ಟೈಮ್ನಲ್ಲಿ. ಬೆಂಗಳೂರು ಟ್ರಾನ್ಸ್ಫರ್ ಮಾಡಿದ್ರು. ಒಂದು ರಿಕ್ವೆಸ್ಟ್ ಮಾಡಿದೆ, ನನ್ನ ಅನಾರೋಗ್ಯ ಇದೆ, ನನಗೆ ಇಲ್ಲೇ ಬೇಕು ಅಂತಿಲ್ಲ, ಉತ್ತರ ಕರ್ನಾಟಕದ ಯಾವುದೇ ಜಿಲ್ಲೆಗಳಿಗೆ ಟ್ರಾನ್ಸ್ಫರ್ ಮಾಡಿ.
ಯಾವ್ದು?
ಒಪ್ಪಲಿಲ್ಲ.
ಅನಿವಾರ್ಯವಾಗಿ ಬಿಡ್ಬೇಕಾಯ್ತು.
ಅನಿವಾರ್ಯ ಬಿಟ್ಟೆ. ನನ್ನ ಹಣ
ಎಷ್ಟನೇ ವಯಸ್ಸು ಅವಾಗ ನಿಮಗೆ ಬಿಡ್ಬೇಕಾದ್ರೆ?
ಆಗ 1995 ಇಲ್ಲ 95 ಇಲ್ಲ, ಅದು ಹೌದು 95 2000 ನನಗೆ ಬಿಟ್ಟಿದ್ದು 2000ನೇ ಇಸ್ವಿಲಿ ಬಿಟ್ಟೆ ಅದನ್ನು.
1995 ಬಿಟ್ರ? ಬಿಟ್ರಿ. ಅಲ್ಲಿ ಬಿಟ್ಟ ಮೇಲೆ?
ಬಿಟ್ಟ ಮೇಲೆ ಅನಾಮಿಕರಾಗಿ ಉಳಿದ್ಬಿಟ್ಟು ಕೆಲವು ದಿವಸ ಯಾರಿಗೂ ಹೇಳಿಲ್ಲ. ಬಿಟ್ಟಿದ್ದು ನಮ್ಮ ಮಾಲಕರಿಗೆ ಗೊತ್ತಿಲ್ಲ. ತಿಲಕ್ ಕುಮಾರ್ ಅವರು ನನ್ನ ಫೋನ್ ಕಾಲ್ ಮಾಡಿ ಭಾಳ ಟ್ರೈ ಮಾಡಿದರು, ನಾನು ಯಾರಿಗೂ ಸುಳುವು ಕೊಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ನಾನು ಸೈಲೆಂಟ್ ಆಗಿ ಒಂದು ರಾಜೀನಾಮೆ ಕಳಿಸ್ಬಿಟ್ಟೆ, ನನಗೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ.
ಹ್ಮ್ ಹ್ಮ್
ಮನೆಯಲ್ಲಿ ಬಹಳ ಅದ್ರ ಬಗ್ಗೆ ಚರ್ಚೆ ಆಯಿತು, ಇವರಿಗೂ ಸಮಸ್ಯೆ ಆಯಿತು.
ಹ್ಮ್ ಹ್ಮ್
ಮತ್ತೊಂದು ಕಾರಣ ಏನು ಕೇಳಿದ್ರೆ, ನಾನು ಹುಬ್ಳಿಲಿದ್ದಾಗ ಬ್ಯೂರೋ ಚೀಫ್ ಆಗಿದ್ದಾಗ ಸಮಯವೇ ಇರ್ತಿಲ್ಲ ನನಗೆ.
ಹ್ಮ್ ಹ್ಮ್
ನನ್ನ ವೈಯಕ್ತಿಕ ಜೀವನಕ್ಕೆ ಯಾವ ಸಮಯವೂ ಇರಲಿಲ್ಲ.
ಹ್ಮ್
ಇವಳಿಗೆ ನಾನು ಮನೆಗೆ ಹೋದಾಗ 12 ಗಂಟೆ ಆಗ್ತಿತ್ತು.
24/7 ಇದ್ರ ಮೇಲೆ ಇರ್ಬೇಕು.
24x7 ಮನೆಗೆ 12 ಗಂಟೆಗೆ, ಒಂದ್ಸಲ 12 ಗಂಟೆಗೆ ಹೋದ್ರೆ ವಾಪಸ್ ಕರೆಸ್ತಾ ಇದ್ರು.
ಹ್ಮ್
ಇಷ್ಟು ಹ್ಯಾಕ್ಟಿಕ್, ತುಂಬಾ ಚಟುವಟಿಕೆಯಿಂದ ಇರಬೇಕಾಗಿತ್ತು.
ಹ್ಮ್ ಹ್ಮ್
ಹಾಗೆ ವಿರಾಮ ಬೇಕಾಗಿತ್ತು, ಬಿಟ್ಬಿಟ್ರು.
ನಿಮಗೂ ಅದರಿಂದ ವಿರಾಮ ಆಗ್ಬೇಕಾಗಿತ್ತು, ಹಾಗಾಗಿ ಬಿಟ್ಟೆ ಬಿಟ್ರೆ. ನಂತರ ಮತ್ತೆ ಪತ್ರಿಕೋದ್ಯಮ ಉದಯವಾಣಿಗೆ.
ನಂತರ ಇಲ್ಲ, ಹೇಳಿಲ್ಲ 3-4 ತಿಂಗಳ ನಾನು ಯಾವ ಪತ್ರಿಕೋದ್ಯಮನೇ ಬೇಡ ಅಂತ ಬಿಟ್ಬಿಟ್ಟಿದ್ದೆ.
ಹ್ಮ್
ಯಾಕಂದ್ರೆ ಇಷ್ಟೆಲ್ಲ ಕೆಲಸ ಮಾಡಿದ್ರು ಕೂಡ ನಾನು ನನ್ನ ರಿಕ್ವೆಸ್ಟ್ ಮಾಡಲಿಲ್ವಲ್ಲ, ಅದು ಒಂದು ಬೇಜಾರಿತ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ಸೊ ಆಮೇಲೆ ನನ್ನ ಕಲೀಗ್ ಒಬ್ಬರಿದ್ರು, ಡಾಕ್ಟರ್ ಆರ್ ಪೂರ್ಣಿಮಾ ಅಂತ, ನಿಮ್ಗೆ ಗೊತ್ತಿರಬೇಕು ಅವರು.
ಹ್ಮ್ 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 ಕೇಳಿದ್ದೆ.
ಹೌದು, ಉದಯವಾಣಿ ಅವರು ಪ್ರಜಾವಾಣಿ ನನ್ನ ಜೊತೆಗೆ ಬಿಟ್ಟವರು, ಪ್ರಜಾವಾಣಿಯಿಂದ ಬಿಟ್ಟು ಉದಯವಾಣಿಗೆ ಬಂದವರು, ಬೆಂಗಳೂರಿನ ಎಡಿಟರ್ ಆದವರು, ಬೆಂಗಳೂರು ಆವೃತ್ತಿ ಆರಂಭ ಆದಾಗ ಎಡಿಟರ್ ಆದರು.
ಹ್ಮ್ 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 ಹ್ಮ್
ಅವ್ರಿಗೂ ನನಗೂ ಆತ್ಮೀಯತೆ ಇತ್ತು, ಯಾಕೆ ನನ್ನ ಜೊತೆಗೆ ಕೆಲಸ ಮಾಡಿದವರು.
ಹ್ಮ್ ಹ್ಮ್
ಅವರು ಒಂದು ದಿವಸ ನಮ್ಮ ಯಾರೋ ನಮ್ಮ ಕಲೀಗ್, ಹಳೆ ಕಲೀಗ್ ಜೊತೆಗೆ ಕಾಂಟ್ಯಾಕ್ಟ್ ಮಾಡಿ, ಹಬ್ಬು ಅವ್ರು ಎಲ್ಲಿದ್ದಾರೆ ನೋಡಿ, ಅವ್ರು ಕಾಣ್ತಾ ಇಲ್ಲ, ಅವ್ರಿಗೆ ಎಲ್ಲಿ ಅಂತ ಅವ್ರು ಯಾರೋ ಹುಡುಗ ನನ್ನ ನಂಬರ್ ಕಂಡು ನನಗೆ ಫೋನ್ ಬಂತು. ಫೋನ್ ಬಂತರ ಏನು ಮಾಡ್ತಾ ಇದ್ದೀರಿ ಎಲ್ಲ ಕೇಳಿದ್ರು. ಇಲ್ಲ, ನಾನು ಹೀಗೆ ಇದ್ದೀನಿ, ನನಗೆ ಇಷ್ಟ ಇಲ್ಲ ಅಂತಿಲ್ಲ. ನಾನು ಯಾಕೆ ಇಷ್ಟ ಇಲ್ಲ ಅಂತೀರಾ, ನಿಮ್ಗೆ ಟ್ಯಾಲೆಂಟ್ ಇದೆ, ನಮ್ಮ ಉದಯವಾಣಿ ಬನ್ನಿ, ನಾನು ತಗೊಳ್ತೀನಿ ಅಂತಂದು ಅಪ್ಲೈ ಮಾಡಿದೆ. ಇಲ್ಲಿ ಹೇಗೆ ಸರ್ಪ್ರೈಸಿಂಗ್ ಅಂತಂದ್ರೆ, ನನಗೆ ಇಂಟರ್ವ್ಯೂ ಏನಿಲ್ಲ ಅಲ್ಲಿ, ಡೈರೆಕ್ಟ್ ಮಣಿಪಾಲ ಕರೆದ್ರು. ನಮ್ಮ ಸತೀಶ್ ಪೈ ಅವ್ರ ಮನೆಗೆ ಹೋದ್ರೆ, ಡೈರೆಕ್ಟ್ ಆಫೀಸ್ನಲ್ಲೂ ಕೂಡ ಅಲ್ಲ, ಮನೆಗೆ ಹೋದ್ರೆ ಅಪಾಯಿಂಟ್ಮೆಂಟ್ ಆರ್ಡರ್ ಅಲ್ಲಿ ಮನೇಲಿ ಕೊಟ್ಟರು.
ಸತೀಶ್ ಪೈ ಅವರೇ ಕೊಟ್ರು.
ಸತೀಶ್ ಪೈ ಅವರೇ ಸ್ವತಃ ಕೊಟ್ಟರು.
ಇಲ್ಲಿ ಹುಬ್ಳಿಗೆ ಕೊಟ್ರ?
ಹಾ, ಹುಬ್ಳಿಗೆ. ಹುಬ್ಳಿಗೆ ಕೊಟ್ಟರು.
ಏನಾಗಿ ಕೊಟ್ಟರು ನಿಮ್ಗೆ ಅವಾಗ ಮತ್ತೆ?
ಬ್ಯೂರೋ ಚೀಫ್ ಆಗಿ. ಬ್ಯೂರೋ ಚೀಫ್ ಆಗಿ ಕೊಟ್ಟರು.
Same position.
Same position. ನಾನು ಅಲ್ಲಿ ಅಂದ್ರೆ ಅವಾಗ ನಾನು ಒಬ್ಬನೇ ಆಗಿದ್ದೆ ಆಕ್ಚುಲಿ, ಕಚೇರಿ ಅಂತ ಇರಲಿಲ್ಲ. ಉದಯವಾಣಿಯಲ್ಲೂ ಕೂಡ ನಾನು ಸಾಕಷ್ಟು.
ಎಷ್ಟು ವರ್ಷ ಉದಯವಾಣಿ?
ಉದಯವಾಣಿಯಲ್ಲಿ 2000ದಿಂದ 2008ನೇ 8 ವರ್ಷ.
8 ವರ್ಷ.
8 ವರ್ಷ ಉಳಿದ. ಆಮೇಲೆ ರಿಟೈರ್ಮೆಂಟ್ ಆಯ್ತು. ಆವಾಗ ರಿಟೈರ್ಮೆಂಟ್ ವಯಸ್ಸು ಆಗಿತ್ತು, 58 ಅವಾಗ ರಿಟೈರ್ಮೆಂಟ್. ಬಟ್ ನನ್ನ ಕೆಲಸ ನೋಡಿ ಮತ್ತೊಂದು ವರ್ಷ ನನಗೆ ಎಕ್ಸ್ಟೆನ್ಷನ್ ಕೊಟ್ಟರು.
ಇದಿಷ್ಟು ನಿಮ್ಮ ಪತ್ರಕರ್ತರ Journalist journey.
ಪತ್ರಕರ್ತರ ಜೀವನ. ಒಂದು ನಮ್ಮ ಜರ್ನಿ ಅಂದ್ರೆ ಒಂದೇನು ಕೇಳಿದ್ರೆ, ಪತ್ರಕರ್ತನಾಗಿ ಅಂತ ಇದ್ರೂ ಕೂಡ ಸಾಧನೆ ಮಾಡಿದ್ದು ನಾನು ಸಾಕಷ್ಟು.
ಅರುಣ್ ಹಬ್ಬು ಅವರ ಜರ್ನಲಿಸ್ಟ್
ಅಂದ್ರೆ ಎಷ್ಟು ಲೇಖನಗಳು ಬಂದ, 2000ದ ಮೇಲೆ ಲೇಖನಗಳು ಬಂದಿದೆ ಪ್ರಜಾವಾಣಿಯಲ್ಲಿ, ಡೆಕ್ಕನ್ ಹೆರಾಲ್ಡ್, ಸುಧಾದಲ್ಲಿ, ಈ ಎಲ್ಲಾ ಪತ್ರಿಕೆಗಳು ಕೂಡ ನಾನು ಲೇಖನಗಳು ಬರೆದೆ. ಪ್ರಜಾವಾಣಿಯಲ್ಲಿ ಆಲ್ಮೋಸ್ಟ್ ಪ್ರತಿನಿತ್ಯ ನನ್ನ ಹೆಸರಿರ್ತಾ ಇತ್ತು ಆಲ್ಮೋಸ್ಟ್. ಅಷ್ಟು ಲೇಖನಗಳನ್ನು ಬರೆದೆ.
ಬಹಳ ಜನ ಪತ್ರಕರ್ತರು ನಿಮ್ ನೆನಪು ಮಾಡ್ತಾರೆ ಈಗಲೂ ಕೂಡ.
ಹೌದು.